ನಮಸ್ಕಾರ ನಕ್ಸೈಸ್ ರೆಲ್ಯೂಷನ್ ಕಂಪನಿ ಕಡೆಯಿಂದ ಏನಂತ ಒಂದ್ ಒಬ್ರ ಪ್ರಗತಿಪರ ರೈತರಿಗೆ ಏನಂತ ಹಿಂದ್ಗಡೆ ಏನಂತ ನಮ್ ಕಂಪನಿ ಔಷಧ ಅಂತ ಕೊಟ್ಟಿದೀವಿ ಅದನ್ನ ಯೂಸ್ ಮಾಡಿ ಒಂದ್ ಒಳ್ಳೆ ಅದ್ಭುತ ರಿಸಾರ್ಟ್ ತೆಗೆದಾರ ರೈತರು ಯಾರು ಅವ್ರ ಮುಖದಿಂದ ಪರಿಚಯ ಮಾಡ್ಕೊಂಡು ನಮಸ್ಕಾರ ಸರ ನಮಸ್ಕಾರ ಸರ ತಮ್ಮ ಹೆಸರು ಹೇಳ್ರಲ್ಲ ನಮ್ಮ ಹೆಸರು ಸಿದ್ದಪ್ಪ ಮಾದೇವಪ್ಪ ನಂದಿ ಅಂತ ಹಾ ರೀ ಗ್ರಾಮ ಇರೋದು ತರಿಸ್ನೂರು ಸರ ತರಿಸನೂರು ಈ ಜಿಲ್ಲಾ ತಾಲೂಕ್ ಯಾವ ಬರ್ದೈತಿ ಸಂಬತ್ತಿ ತಾಲೂಕು ಜಿಲ್ಲಾ ಬೆಳಗಾವ ಸರ ಹಾ ರೀ ಈಗ ನಿಮ್ ಹಿಂದಗಡೆ ಅಂತ ನಾವು ಎಕ್ಸೈಸ್ ರೊಲೂಷನ್ ಕಂಪನಿ ಅಂತ ಬಳಿ ಬಿಟ್ಟು ನಾವು ಕೊಟ್ಟಿದ್ವಿ ಕೊಟ್ಟಿರ್ ಸರ್ ಹಾ ಇದನ್ನ ಎರಡ್ ಸಲ ನೀರ್ನಾ ಬಿಟ್ರಿ ಎರಡ್ ಸಲ ಸ್ಪ್ರೇ ಹೊಡಿದ್ರಿ ಅದನ್ನ ಎರಡ್ ಸಲ ನೀರ್ನಾಟಿ ಸರ್ ಎರಡ್ ಸಲ ಸ್ಪ್ರೇ ಹೊಡ್ದೀನಿ ಸರ್ ಆರ್ ಸಲ ನೀರ್ನಾ ಬಿಟ್ರಿ ಎರಡ್ ಸಲ ಸ್ಪ್ರೇ ಹೊಡಿದ್ರಿ ನೀರ್ನಾ ಬಿಡೋದು ನಾ ಸ್ಪೇ ಹೊಡಿದ್ ಏನೇನ್ ಬೆನಿಫಿಟ್ ಆತ್ ನಿಮ್ ಕಬ್ಬಿನೊಳಗ ಮರಿ ಮರಿನು ಓಡಾಡ್ಸಿ ಸರ್ ಮರಿ ಜಾಸ್ತಿ ಓಡಾಡ್ಸಿ ಹಾ ಮತ್ತ ಇಳುವರಿನು ತೋರ್ಸಾತೈತ್ರಿ ಮತ್ತ ಎಂಟರಿಂದ ಹತ್ತ ಗಂಟೆಗೆ ಕಬ್ಬ ಆಗಿದೆ ಸರ್ ಎಂಟರಿಂದ ಹತ್ತ ಗಂಟೆಗೆ ಕಬ್ಬ ಆಗಿದೆ ಹಾ ಸರ್ ಓಕೆ ಈಗ ಕಬ್ಬ ಹಾ ಈ ರೀತಿ ಐತಿ ಈ ಕಬ್ಬ ಯಾವ ರೀತಿ ಬಂದ್ರೆ ತೋರ್ಸ್ತ್ರಿ ಮರಿ ಹತ್ತ ಹಾ ತೋರ್ಸ್ತೀನಿ ಸರ್ ಒಂದ ಬೆರ್ಲ ಹಾ ನೋಡ್ ಸರ್ ಈ ಟೈಪ್ ಆಗಿದೆ ಸರ್ ಹಾ ಹಾ

ಒಂದ್ರಿ ಎರಡ್ರಿ ಮೂರ್ರಿ ನಾಲ್ಕರಿ ಐದ್ ರೀ ಆರ್ರಿ ಏಳ್ರಿ ಎಂಟ್ ಒಂಬತ್ ಮರಿ ಐಸರ ಒಂಬತ್ತು ಹತ್ತು ಮರಿ ಐಸರ ಗಣಿಕಿನ ಇದ್ಸರ ಎರಡ್ ಮೂರ್ರಿ ನಾಲ್ಕು ರೀ ಐದ್ರಿ ಆ ರೀ ಏಳ್ ಎಂಟ ಒಂಬತ್ತು ಗಣಿಕೆ ದಪ್ಪ ಬೀಸ್ರಿ ಐತ್ ಸರ ಸೈಜು ಐತ್ರಿ ಹಣ್ಣು ಐತ್ರಿ ಪ್ಲಾಟ್ ವರ್ಷಕ್ಕಿಂತ ಸ್ವಲ್ಪ ಚೆನ್ನಾಗಿ ಅನಿಸ್ತಾರ ನಿಮ್ದು ಇದ್ರಿಂದ ಔಷಧಿ ಯೂಸ್ ಮಾಡ್ ಸರ ಸ್ವಲ್ಪ ಹೊರಗುನ್ರಿ ಕಲರ್ ಒಳಗ ಕಲರ್ ಒಳಗು ಹಾ ರೀ ಹಾ ರೀ ನೋಡ್ರಿ

ಇದು ಎಷ್ಟ್ ಎಕರೆಗೆ ಯೂಸ್ ಮಾಡಿದ್ರಿ ನಮ್ಮ ಔಷಧ ಈಗ ನಿಮ್ಮ ಇದನ್ ರೀ ಒಂದ್ ದೀಡ್ ಎಕರೆಗೆ ಯೂಸ್ ಮಾಡಿದ್ರಿ ಸರ್ ದೀಡ್ ಎಕರೆಗೆ ಯೂಸ್ ಮಾಡಿ ಎಲ್ಲಾ ಇದ್ ಸೇಮ್ ಐತ್ರಿ ಎಲ್ಲಾ ಇದ ಟೈಪ್ ಐತಿ ಸರ್ ನಿಮ್ಗೆ ಹೆಂಗ್ ಅನ್ಸೈತ್ರಿ ಔಷಧಿ ಯೂಸ್ ಮಾಡಿ ಎಲ್ಲ ರೈತರಿಗೆ ಏನ್ ಹೇಳ್ತಾರೆ ನೀವು ಚಲೋ ಐತಿ ಅನ್ಸ್ತೈತ್ ನೋಡ್ರಿ ಸರ್ ಹಾ ಪ್ರತಿಯೊಬ್ಬ ರೈತರ ಏನ್ ಮಾಡ್ಬೇಕು ಇದನ್ನ ಯೂಸ್ ಮಾಡ್ಲೇಬೇಕು ಸರ್ ನಿಮ್ದ ಬೈಲಂಗಲ್ ಹೊಂಗಲ್ ತಾಲೂಕ್ ಆಗಲಿ ಸೌದತ್ತಿ ತಾಲೂಕ್ ಆಗಲಿ ಯಾವ್ದೇ ಆಗಲ್ರಿ ಯೂಸ್ ಮಾಡ್ರಿ ಚಲೋ ಆಗ್ತೈತಿ ಸರ್ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಐತೆ ಐತೆ ಸರ್ ಅಂದ್ರೆ ಒಬ್ಬ ಏನೈತಿ ರಿಸಲ್ಟ್ ಬರ್ತೈತಿ ಗ್ಯಾರಂಟಿ ಕೈತೈತಿ ಆ ರೈತರಿಗೆ ಏನ್ ಹೇಳ್ತಾರೆ ರಿಸಲ್ಟ್ ಐತಿ ಸರ್ ಹಾಕಿದ್ ಬಿನ್ನಿ ಈಗ ನಾವ್ ರಿಸಲ್ಟ್ ಇದೈತಿ

ఓకే సార్ నమ్ కంపెనీ కడను ధన్యవాదాలు సార్ నమస్కారం నమస్కారం